Audio Jungle.
Hi friends, ನಾ ಇವತ್ತು ಜರ್ನಿ ಸ್ಟಾರ್ಟ್ ಮಾಡಿ ನಮ್ಮ ಜರ್ನಿನ ನಾಲ್ಕು ಜನ ಫ್ರೆಂಡ್ಸ್, ಎರಡು ಬೈಕ್ ಅದಾವು. ಸೂಪರ್ ಜರ್ನಿ ಸ್ಟಾರ್ಟ್ ಮಾಡಿದೀವಿ. ಈಗ ಎಲ್ಲಿ ಬಂದವಪ್ಪ ಅಂತಂದ್ರ ಇದು ಶಿವಮೊಗ್ಗ ಇನ್ನ ಮೂವತ್ತೆರಡು ಕಿಲೋಮೀಟರ್ ಐತಿ, ಅಲ್ಲಿ ಬಂದವಿ. ನೇಚರ್ ಮಸ್ತ್ ಐತಿ ಇಲ್ಲಿ ನೋಡ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲದಾರಂತ. ಹಾಯ್ ಹಾಯ್ ಮಾಡ್ರಿ.
ಹಾಯ್ ಹಾಯ್ ಜನರೇ, ಶಿವಮೊಗ್ಗ ಸ್ಪೆಷಲ್ ಬಿರಿಯಾನಿ.
ನಿಮ್ ಸರ್ ನಾವು ಮಾರ್ನಿಂಗ್ ಮೂರು ಗಂಟೆಕನ ಎದ್ದು ಮನ್ಯಾಗೆಲ್ಲ ಅಡ್ಗೆ ಮಾಡಿಸ್ಕೊಂಡು ರೆಡಿ ಆಗಿದ್ವಿ. ಆಮೇಲೆ ಸ ರಾತ್ರಿ ಟೈಮ್ನಾಗ ಅಂದ್ರೆ ಸ್ವಲ್ಪ ಕೋಲ್ಡ್ ಇರೋ ಟೈಮ್ನಾಗ ಬೈಕ್ ಬಿಡದ್ರಿ ಅಂತಂದ್ರೆ ಬೈಕಿಗೆ ಎಫೆಕ್ಟ್ ಜಾಸ್ತಿ ಆಗಲ್ಲ. ಆಮೇಲೆ ನಾವು ಫ್ರೆಶ್ ಇರ್ತೇವೆ. ಅಂದ್ರೆ ಜಾಸ್ತಿ ದೂರ ಬಂದಿದ್ದು ಗೊತ್ತಾಗಲ್ಲ ಅಂತಂತಂದು ಒಂದು ಮೂರು ಗಂಟೆಗೆ ಎದ್ದು ಒಂದು ನಾಲ್ಕು ಗಂಟೆ ಅನ್ನೋಷ್ಟ್ರಿಗೆ ನಾವು ಬೈಕ್ ಹತ್ತಿದ್ವಿ ಗಾಡಿನ. ಅದಕ್ಕೆ ಇಷ್ಟು ಎಂಜಾಯ್ ಒಳಗದ ಹುಡುಗರು ನಾವು.
ಬೆಳ್ ಬೆಳಗ್ಗೆ ಎದ್ದು ಸಂಡೇ ಚಡ್ಡಿಲ್ ಬಂದ್ವಿ, ಅಂಗಡಿ ಕಾಣ್ತ ಟೀ ಕುಡಿಯಂಗಾಯ್ತು, ನಿಂತವಿ.
ಟೀ ಕುಡೀರಿ.
ಶಿವಮೊಗ್ಗ ಹತ್ರ ಬಂದೇವಿ, ಇನ್ನೇನ ಶಿವಮೊಗ್ಗ ತಡ ಮುಂದ್ ಬಂದೇವಿ.
ಶಿವಮೊಗ್ಗ ತಡ ಮುಂದ್
ಇಲ್ಲಿಂದ ಒಂದ್ ಹದ್ಮೂರ್ ಕಿಲೋಮೀಟರ್ ಹೋದ್ರೆ ನಾವು ಫಸ್ಟ್ನೇ ಪ್ಲೇಸ್ ಸಕ್ಕರೆ ಬೈಲಿಗೆ ರೀಚ್ ಆಗ್ತೀವಿ.
ನೋಡ್ರಿ, ಈಗಿನ ಸಕ್ಕರೆ ಬೈಲಿ ಬಂದವಿ. ಟೈಮ್ ಎಂಟು ಗಂಟೆಗೆ ಐತಿ, ಎಂಟುವರೆಗೆ ಓಪನ್ ಅದ. ಇನ್ನು ಅರ್ಧ ತಾಸು ಇಲ್ಲೇ ವೇಟ್ ಮಾಡ್ಬೇಕು. ನೋಡ್ರಿ, ಎಷ್ಟೊಂದು ಕಾರ್ ಬಂದವು. ಕಾರ್ ಪಾರ್ಕಿಂಗ್ ಮಾಡಕ್ಕೆಲ್ಲ ಚೆನ್ನಾಗೈತಿ ಪ್ಲೇಸ್. ನೋಡ್ರಿ, ಆನಿನ ಒಂದೊಂದ ಬಿಡಾರದೊಳಗೆ ಕರ್ಕೊಂಬರಕತ್ತಾರ ಹ್ಮ್ ಜನರ ಪ್ರದರ್ಶನಕ್ಕ. ನೋಡ್ರಿ, ಆನಿ ಎಷ್ಟೆಷ್ಟು ದೊಡ್ಡವು ಅದಾವು. ನೋಡ್ರಿ, ಎಲ್ಲ ಆನಿನ ಕರ್ಕೊಂಬಂದ್ರು. ಬರ್ರಿ, ನಾವು ಮತ್ತ ಟಿಕೆಟ್ ತೆಗ್ಸಕ್ ಹೋನ್ರಿ. ನೋಡ್ರಿ, ಆನಿ ಮ್ಯಾಲ ಮಾವುತನ ಇಲ್ಲ. ನಾಲ್ಕು ಎಂಟ್ರಿ ಕೊಡ್ರಿ. ಹಾ, ತಗೊಂತ ಬರ್ಲಿ. ನೋಡ್ರಿ, ನಾವು ಸಕ್ಕರೆ ಬೈಲೊಳಗ ಎಷ್ಟ್ ಏನಪ್ಪಾ ಅಂತಂದ್ರ ಇದು ಐವತ್ ರೂಪಾಯಿ ಒಂದ್ ಟಿಕೆಟ್, ಎಂಟ್ರಿ ಫ್ರೀ ಅಷ್ಟೇ ಅದು. ಮತ್ತ ವಿಡಿಯೋ ಕ್ಯಾಮ್ರಾಕ್ಕೆ ಅವೆಲ್ಲ ಮಾಡ್ಬೇಕಂತ ಮತ್ತ ಬೇರೆ ಫೀಸ್ ಐತಿ. ನಾವ್ ಎಂಟ್ರಿ ಫೀ ಅಷ್ಟೇ ತಗೊಂಡ್ರೆ ಐವತ್ ರೂಪಾಯಿ ಕೊಟ್ಟು, ಬಟ್ ಒಳಕ್ ಬಂದ್ ನೋಡಿದ್ರೆ ಸಾಕಂತಂದ. ನೋಡ್ರಿ, ಕರ್ಕೊಂಬಂದ ಆನಿನ ಬಿಡಾರದೊಳಗ ಫಸ್ಟ್ ಜಳಕ ಮಾಡಿಸ್ತಾರ. ಜಳಕ ಮಾಡಿಸಿ ಸಣ್ಣ ಹುಡ್ರನ್ನ ತೊಳ್ಯಾಕ ಅದಕ್ಕೆಲ್ಲ ಆಟ ಆಡಕ ಎಲ್ಲ ಪರ್ಮಿಷನ್ ಇರ್ತೈತಿ ಒಳಕ ಕರ್ಕಣಕ. ಅದಕ್ಕೂ ಎಂಟ್ರೆನ್ಸ್ ಫ್ರೀ ಮತ್ತೆ ಬೇರೆನೇ ಇರ್ತೈತಿ, ಎಕ್ಸ್ಟ್ರಾ ತಗೋಬೇಕು ಮತ್ತೆ ಅದಕ್ಕೂ. ನೋಡ್ರಿ, ಎಲ್ಲ ಜನ ಎಷ್ಟು ಎಂಜಾಯ್ ಮಾಡಕತ್ತಾರ ಅಂತಂದು.
ನೋಡ್ರಿ, ಇಂಥ ಆನೆಲ್ಲ ಸಾಕಿದ್ವಲ್ಲ, ಅವರ ಕಾಡಿಂದ ಕ ಏನ ಒಂದ್ ಹಿಡ್ಕೊಂಬಂದು ಆನಿನ ಒಂದು ಅಥವಾ ಎರಡು ತಿಂಗಳದಾಗ ಪಳಗಿಸಿ ಹಿಂಗ ಜನರ ಇದಕ್ಕೆ ಕರ್ಕೊಂಬಂದಿರ್ತಾರ ತೋರ್ಸಕಂತಂದು. ಅವು ಆನಿ ಅವ್ರು ಹೇಳ್ದಂಗೆ ಕೇಳ್ತಿರ್ತಾವ ಆನಿ. ನೋಡ್ರಿ, ಸಕ್ಕರೆ ಬೈಲು ಅನ್ನೋದು ಒಂದು ಊರು.
ಸ್ವಭಾವ.
ಆ ಊರು ಮುನ್ನೂರು ಎಕರೆನಷ್ಟು ವ್ಯಾಪ್ತಿ ಒಳಗೆ ಬರ್ತೈತಿ. ಅದ್ರೊಳಗೆ ಮೂವತ್ತು ಎಕರೆನಷ್ಟು ಆನೆ ಬಿಡಾರಕ್ಕ ಒಂದು ಮೀಸಲಾಗಿದ್ದ ಪ್ರದೇಶ ಆಗಿರ್ತೈತೆ ಅದು. ಇಲ್ಲಿ ಆನೆಗಳಿಗಷ್ಟ ಒಂದು ಮೂವತ್ತು ಜನ ಎಲ್ಲ ನೋಡ್ಕೊಂತಾರಂತ. ಮೂವತ್ತು ಜನ ನಲ್ವತ್ತು ಜನ ಹಿಂಗೆ ಅದಾರಂತ ಅವ್ರ ಸ್ಟಾಫ್ ಎಲ್ಲಾರು. ನಲ್ವತ್ತು ಜನ ನೋಡ್ಕೊಂತಾರ.
ಹಾ ನೋಡ್ರಿ, ಇನ್ನು ಆನೆ ಅಲ್ಲಿ ಜಳಕ ಮಾಡಕತ್ತಾವು. ಇಲ್ಲಿ ಅಲ್ಲಿ ಕಾಣ್ತಿರ್ಬೋದು, ಇಲ್ಲಿ ಕೆರೆ ಜಳಕ ಹೋಗತ್ತಾವು, ಬರ್ತಾವ ಇನ್ ಮ್ಯಾಲ. ಇಲ್ಲೇ ಬಂದ್ಮೇಲೆ ಇಲ್ಲಿ ನೋಡ್ಕೊಂಡು ಸ್ವಲ್ಪ ಫೋಟೋ ಗಿಟೋ ತಕೊಂಡ್ ಹೋಗ್ಬೇಕಂತ ಅನ್ಕೊಂಡವಿ.
ಯಾವ ಅದು?
ನೋಡತ್ರಿ, ಸಕ್ಕರೆ ಬೈಲಲ್ಲಿ ಅದೇ.
ಬೈಲಪ್ಪ.
ಇಲ್ಲಿ ನೋಡ್ತಿರ್ಬೋದು ನೀವು, ಆನೆ ಬರಬೇಕಾರೆ ಎಷ್ಟು ಹೊಲಸಾಗಿದ್ವು, ಇನ್ನು ಸ್ನಾನ ಮಾಡಿದ್ದಿಲ್ಲ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತಾವು, ಸ್ವಚ್ಛ ಕಾಣಕತ್ತಾವ ಅಂತಂದು.
ಆಮೇಲೆ ಅದಕ್ಕೆ ಆನೆಗೆ ತಿಂಡಿ ತಿನಿಸು ಬೆಲ್ಲ ಗಿಲ್ಲ ಎಲ್ಲ ಕೊಡ್ತಾರ. ಆಮೇಲೆ ಹುಲ್ಲು, ಒಣ ಹುಲ್ಲನ್ನ ಹಿಂಗ ಕಟ್ ಮಾಡಿ ತಿನ್ನಿಸ್ತಾರ ಅದಕ್ಕೆ.
ನೋಡ್ರಿ, ಈ ಆನೆ ಈಗಿನ ಜಳಕಕ್ಕೆ ಹೊಂಟವು. ಇವೆಲ್ಲ ಜಳಕ ಮಾಡಿ ಬಂದ ಮೇಲೆ ಇವು ಲಾಸ್ಟಿಗೆ ಹೊಂಟವು. ಯಾಕಂದ್ರೆ ಇಲ್ಲಿ ಜಾಗ ಇಲ್ಲ ಪಾಪ, ಮತ್ತು ಗುದ್ದಾಡಿ ಗಿದ್ದಾಡವು ಅಂತಂದು ಲೇಟಾಗಿ ಹೋಗ್ತಾವ ಅಷ್ಟೆ.
ನೋಡ್ರಿ, ಇಂಥಲ್ಲೆಲ್ಲ ಫ್ಯಾಮಿಲಿ ಸಮೇತ ಬರೋದ್ರೆ ಚೆನ್ನಾಗಿರ್ತೈತಿ. ಯಾಕಂದ್ರೆ ಸಣ್ಣ ಮಕ್ಳು ನೋಡಿ ಎಂಜಾಯ್ ಮಾಡ್ತಾವು, ಖುಷಿ ಪಡ್ತಾವು. ಸಣ್ಣ ಮಕ್ಳಿಗೆ ಭಾರಿ ಇಷ್ಟ ಆಕವು ಆನಿ. ಅದಕ್ಕೆ ಫ್ಯಾಮಿಲಿ ಸಮೇತ ಬರ್ರಿ, ಚೆನ್ನಾಗಿರ್ತೈತಿ ಪ್ಲೇಸ್.
ಸಕ್ಕರೆ ಬೈಲ್ ನೋಡ್ಕೊಂಡು ನಾವು ಇಲ್ಲಿ ನಾಷ್ಟ ಮಾಡಕ್ ಬಂದವಿ ಒಂದ್ ಕಾಡ್ನ್ಯಾಗ. ಇಲ್ಲೇನ ಐತಿ ಪ್ಲೇಸ್ ನೋಡ್ರಿ. ಇಲ್ಲಿ ಪಲಾವ್ ತಿಂದೇನಿ, ತಿನ್ನಂಬರಿ ಎಲ್ಲಾರು ಪಲಾವು. ಆಮೇಲೆ ಇಲ್ಲಿ ಇದು ಏನದು ಅವಲಕ್ಕಿ ತಂದವಿ. ಆಮೇಲೆ ರವೆ ಉಂಡೆ ಅದಾವು, ಆಮೇಲೆ ತಿಂದ್ರತಂತ ಇಟ್ಟವಿ. ಹೊಟ್ಟೆ ಹಸ್ತಿಲ್ಲ, ಆದ್ರೂ ತಿನ್ನಕತ್ತವಿ. ತಿನ್ನಂಬರಿ.
Staring down the barrel, waiting for the final gates to open to a new tomorrow. Moving with
ನೋಡ್ರಿ ಇಲ್ಲಿ ನಮ್ಮ ತಗಂದಿರೋ ಬೈಕ್ ಹೆಂಗದ ಅಂತಂದು, ಒಂದು ಸ್ಪ್ಲೆಂಡರ್ ಪ್ಲಸ್, ಇನ್ನೊಂದು ಎಚ್ ಎಫ್ ಹಂಡ್ರೆಡ್. ಇದು ಅರವತ್ತೈದು ಸಾವಿರ ರೂಪಾಯಿದ್ದು, ಅರವತ್ತೈದು ಹಾ ಅರವತ್ತಾರು ಸಾವಿರ ರೂಪಾಯಿದ್ದು. ಇದು ಒಂದ್ ಲಕ್ಷ ರೂಪಾಯಿದ್ದು ಬೈಕ್. ನಮ್ ಕ ನಮ್ ಕಡೆ ಕಾಸ್ಟ್ಲಿ ಬೈಕ್ ಎಲ್ಲ ಇಲ್ಲ, ಇಂಥ ಬೈಕ್ ಇರೋವು. ಇಂಥ ಬೈಕ್ನಾಗ ಟ್ರಿಪ್ ಮಾಡೋದು ನಾವು. ಪೆಟ್ರೋಲ್ ಕಮ್ಮಿ ಕುಡಿತೈತಿ, ಆರಾಮ್ ಎಂಜಾಯ್ ಆಗ್ತೈತಿ ಇಂಥ ಫೋನ್ಯಾಗ. ನೋಡ್ರಿ ಇಲ್ಲಿ ಯುವರಾಜ ಅಂತ ಅಂತಂದು ಫಸ್ಟ್ ನಮ್ಮೂರಾಗ ಇದ್ರು,
ಹ್ಮ್.
ಈಗ ಭಾರಿ ದೂರ ಆಗ್ಬಿಟ್ರ ಅವ್ರು. ಪಾಪ ನಮ್ ಜೊತೆ ಟ್ರಿಪ್ ಹೋಗ್ಬೇಕಂತಂದು ಎಷ್ಟು ಒಂದ್ ಐವತ್ತು ಕಿಲೋಮೀಟರ್ ದೂರದಿಂದ ನಮ್ಮ ಊರಿಗೆ ಬಂದು ಮತ್ ನಮ್ಮ ಊರಾಗ ಉಳ್ಕೊಂಡು ಮತ್ತ ನಮ್ ಜೊತೆಗೆ ಬರಾಕತ್ತಾರ. ಅವ್ರಿಗೆ ಪಾಪ thanks ಹೇಳ್ ಹೇಳಬೇಕು.
ನೋಡಿ ಫ್ರೆಂಡ್ಸ್, ಈಗ ಇನ್ನು ಸಕ್ಕರೆ ಬೈಲ್ ನೋಡ್ಕೊಂಡು ಅಲ್ಲಿ ಒಂತ ನಾಷ್ಟ ಮಾಡ್ಕೊಂಡು ಈಗ ಕುವೆಂಪು ಮನೆಗೆ ಹೊಂಟ ಹೋಗ್ತಿದ್ದೀವಿ. ಅಲ್ಲೇ ದಾರ್ಯಾಗ ನಾಷ್ಟ ಉಳ್ದಿತ್ತು. ಅಲ್ಲಿ ಒಂದು ಪಾಪ ಕರ ಬಂದಿತ್ತು. ಆ ಕರಕ್ಕ ಉಳ್ದಿದ್ದ ಪಲಾವ್ ತಿನ್ಸಿದ್ವಿ. ತಿನ್ನಿಸಿ ಬರ್ರಿ, ಕವಿ ಮನೆ ಇಂಟ್ರೊಡ್ಯೂಸ್ ಮಾಡಿಸ್ತಾನೆ, ಹೆಂಗೈತೆ ನೋಡ್ಕೊಂಬರಂ ಬರ್ರಿ.
ಮಣ್ಣಿನ ದಾರಿ ಕರ್ಕೊಂಬಂದ ಅಂತ ಹೇಳಕೇನ.
ನೋಡ್ರಿ, ನಮಗ್ ಕಂಡಿದ್ದು ವಿಚಿತ್ರ ಏನಪ್ಪಾ ಅಂತಂದ್ರ, ನಮ್ಮನ್ನ ಎಲ್ಲಿ ಹೋದ್ರೆ ಬಿಟ್ಟಿಲ್ಲ, ಇಲ್ಲೇ ಅದನಿ ಅಂತಂದು ನಮ್ಮ ಆಫೀಸಿನ ಊರು ಹಿರೇಕೆರೂರು ನೂರ ಅರವತ್ತು ಕಿಲೋಮೀಟ್ರ್ ಐತಿ, ಬಂದ್ಬಿಡತ್ತಮ್ಮ ಉಪಾಸ್ ನೀನು ಆಫೀಸ್ಗೆ ಅಂತಂದು ಕರೆಯಾಕತೈತಿ. ನಾ ಇವತ್ತು ರಜೆ ಮಾಡ್ಯಾನಪ್ಪ ಒಲ್ಲೆ ಅಂತ ಅಂದೆ ನಾನು, ಸುಮ್ಮನೆ ಆತದ.
ಎಂಟ್ರೆನ್ಸ್ ವಾಪಸ್ ಬಂದಿ ಬರ್ಬೇಕು ಬಾಳ.
ಕವಿ ಮನಿ ಒಳಗೆ ಟಿಕೆಟ್ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಬೇಕು. ಒಬ್ರಿಗೆ ಟಿಕೆಟ್ ಕೊಟ್ಟಿರ್ತಾರ. ಒಳಗೆ ವಿಡಿಯೋ ಮಾಡೋಕ್ಕೆಲ್ಲ ಅವಕಾಶ ಇರಲ್ಲ, ಅದಕ್ಕೆ ಇಲ್ಲಿ ಹೊರಗೆ ವಿಡಿಯೋ ಮಾಡಕತ್ತಾನೆ.
ಹ್ಮ್
ಸಾಮಾನ್ಯವಾಗಿ kavimane ಒಳಗೆ ಏನಿರ್ತೈತಿಪ್ಪ ಅಂತಂದು ಗೊತ್ತಿರಲ್ಲ, ಅಲ್ಲಿ ಏನ್ ನೋಡಕ್ ಹೋದತ್ತ ಯಾರಿಗ್ ಗೊತ್ತಿರಲ್ಲ. ಮನಿ ಒಳಗ್ ಹೋಗಿ ಮ್ಯಾಗ ಗೊತ್ತಾಕತಿ ಏನ್ ನೋಡೋದಂತಂದ. ಅಲ್ಲಿ ಅವ್ರು ಯೂಸ್ ಮಾಡ್ಕ ಮಾಡ್ತಿರೋಂಥ ಎಲ್ಲಾ ಪ್ರತಿ ಒಂದು ವಸ್ತುಗಳು ಅಲ್ಲೇ ಆ ಸೇಫ್ಟಿಯಾಗಿ ಇಟ್ಟಾರ ಜನರಿಗೆ ತೋರ್ಸಕ್ಕಂತಂದ. ಆಮೇಲೆ ಅವ್ರು ಬಳಸ್ತಕ್ಕಂಥ ಚಸ್ಮಾ ಆಗಿರ್ಬೋದು, ಅವ್ರ ಪೆನ್ ಗಿನ್ ಎಲ್ಲ ಆಗಿರ್ಬೋದು, ಆಮೇಲೆ ಅವ್ರಿಗೆ ಸಿಕ್ಕಂತ ಎಲ್ಲ ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳೆಲ್ಲಾನು ಅಲ್ಲಿ ಸೇಫ್ ಆಗದವು. ಅದನ್ನ ನೋಡಕ್ ಕಷ್ಟ ಬಿಡ್ತಾರ, ಮತ್ತ ಮುಟ್ಟಾಕ್ ಗಿಟ್ಟಾಕ್ ಪರ್ಮಿಷನ್ ಇರಲ್ಲ. ನೋಡ್ರಿ, ಹೋಗ್ರಿ, ಫ್ಯಾಮಿಲಿ ಸಮೇತ ಹೋಗ್ರಿ, ಎಂಜಾಯ್ ಮಾಡ್ರಿ, ಚೆನ್ನಾಗಿರ್ತೈತಿ ಪ್ಲೇಸ್. ಆಮೇಲೆ ಇನ್ನೊಂದ್ ಏನಪ್ಪಾ ಅಂದ್ರೆ ಹೊರಗ ಬ್ಯಾಗ್ ಗೀಗ್ ಏನ್ ಇಟ್ಟ ಹೋಗ್ಬ್ಯಾಡ್ರಿ, ಯಾಕಂದ್ರೆ ನಿಮ್ ಮಂಗ್ಯ ನಿಮ್ ಬ್ಯಾಗ್ ಉಳ್ಸಂಗಿಲ್ಲ, ಮತ್ ಜೀಪ್ ಗೀಪ್ ಎಲ್ಲ ಹರಿದು ನಿಮ್ ಬ್ಯಾಗ್ ಎಲ್ಲ ಸಾಮಾನು ತಿಂದ್ಬಿಡ್ತಾವು. ನೋಡ್ರಿ ಫ್ರೆಂಡ್ಸ್, ಈಗ ನಮ್ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಪ್ಪ ಅಂತಂದ್ರ shringeriಗೆ ಹೋಗ್ಬೇಕು. ಸ್ವಲ್ಪ ಲೇಟಾಗಿ ಹೋದ್ವಿ ಅಂತಂದ್ರ ಬಟ್ ಇದು ದೇವಸ್ಥಾನ ಕ್ಲೋಸ್ ಆಗ್ಬಿಡ್ತೈತಿ. ಅದಕ್ಕೆ ಸ್ವಲ್ಪ ಬೇಗ ಹೋಗ್ಬೇಕಂತಂದು ಸ್ವಲ್ಪ ಸ್ಪೀಡ್ ಬಂದ್ವಿ ಬೈಕ್ನ್ಯಾಗ. ನೋಡಂ ಬರ್ರಿ, ದೇವರ ನೋಡೋ ಅವಕಾಶ ಸಿಗ್ತೈತಿಲ್ಲ ಗೊತ್ತಿಲ್ಲ, ಸಿಕ್ಕರೆ ನಮ್ ಪುಣ್ಯ.
Like you, be strong to hold the powers of the sun. To dream, believe in strength. Now I'm the only one, only one.
ನೋಡ್ರಿ, ಟೈಮ್ನ ನಮ್ಗ ಚೆನ್ನಾಗ್ ಸಿಕ್ತ, ಯಾಕಂದ್ರೆ ದೇವ್ರ ನೋಡುವಂತ ಅವಕಾಶ ಸ ನಮ್ಗ್ ಸಿಕ್ತ. ಆದ್ರ ನಮ್ ಬ್ಯಾಡ್ ಲಕ್ ಏನಪ್ಪಾ ಅಂತಂದ್ರ ಪ್ರಸಾದ ಟೈಮ್ ಮುಗ್ದಿತ್ತ. ಪ್ರತಿ ವರ್ಷ ಬಂದಾಗ ಯಾವಾಗ ಪ್ರಸಾದ ಸಿಕ್ಕ ಸಿಗ್ತಿತ್ತು, ಈ ವರ್ಷ ಸಿಗ್ಲಿಲ್ಲ, ಇಲ್ಲಿ ಸ್ವಲ್ಪ ಲೇಟ್ ಆಗ್ಬಿಡ್ತು. ಅದಕ್ಕ ಏನಾಗಲ್ಲ, ನಡಿತೈತಿ. ಯಾಕಂದ್ರೆ ಟೈಮ್ ಎರಡೂವರೆ ಕ್ಲೋಸ್ ಆಗ್ತಿತ್ತು, ಅಂದ್ರೆ ನಾವು ಎರಡು ಮುಕ್ಕಾಲ ಎರಡು ಐವತ್ತು ಹಿಂಗ್ ಹೋಗಿದ್ವಿ, ಅದಕ್ಕ ಗೇಟ್ ಕ್ಲೋಸ್ ಆಗಿತ್ತು, ಸುಮ್ಮನೆ ಬಂದ್ವಿ.
ನೋಡ್ರಿ, ಆಗುಂಬೆ ಆಗುಂಬೆ ಇನ್ನೊಂದ್ ನಾಲ್ಕೈದು ಕಿಲೋಮೀಟರ್ ಐತಿ ಅಂತಂದಾಗ ಒಂದ್ ಇದು ಬರ್ತೈತಿ ಕಲ್ಲು. ಅಂದ್ರ ಅದೇನಪ್ಪಾ ಅಂತಂದ್ರ ಹದಿನೆಂಟುನೂರ ಮೂವತ್ತೊಂಬತ್ತರೊಳಗ ಬ್ರಿಟಿಷರು ಅದ ಬ್ರಿಟಿಷ್ ಸರ್ಕಾರ ಹಾಕಿದ್ ಕಲ್ಲು ಅದು. ಅದು ನಾನು ಗೂಗಲ್ ಮ್ಯಾಪ್ ಒಳಗ್ ನೋಡಿದ್ದೆ, ಅದಕ್ಕ ಇಲ್ಲಿ ಕಾಣ್ತದೆ, ಅದಕ್ಕ ತರಬಿದ್ದೆ ನೋಡಕ. ನೋಡ್ರಿ, ಇದ ಇಲ್ಲೇ ಇದು ಕಲ್ಲು ಕರ್ವಿನ್ಯಾಗ.
ನೋಡ್ರಿ, ಟೈಮ್ ಎಲ್ಲ ದೇವಸ್ಥಾನ ಎಲ್ಲ ನೋಡ್ಕೊಂಬರಷ್ಟಿಗೆ ಒಂದ್ ಐದುವರೆ ಆಯ್ತು. ಸನ್ಸೆಟ್ ನೋಡ್ಬೇಕಂತಂದ್ ಸ್ವಲ್ಪ ಲೇಟ್ ಆಗಿ ಬಂದ್ವಿ. ಬರ್ರಿ ನೋಡೋಣ.
Be your superhero, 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 superhero.
ಯಾಕೆ ಬಂದಿಲ್ಲ ನಮ್ಮೂರಿಗೆ ಬಂದಿಲ್ಲ ತಮ್ಮ ಯಾಕೆ?
Messing with my head again. You had your heart set on me, but these feels, they come and go, and they come so easily. Tell me what it is about you that I can't forget. But you're breaking down my walls again, just to set me free.
ಸೂರ್ಯಾಸ್ತ ನೋಡಕ್ ಬಂದವಿ.
Why do I, baby, why do I love the way you always, always leave me?
ಅಣ್ಣ ಆರೂವರೆಗೆ ಅದ.
Why do I, baby, why do I love the touch but never love the feeling? Why do I, baby, why do I love the way you always, always leave me?
ಹ್ಮ್ ತಡಿ ನೋಡು,
Why do I, baby, why do I love the touch but never love the feeling?
Sunset ಆಗತ್ತೆ ತಡ್ರಿ ಇಲ್ಲಿ. ಹ್ಮ್
ಬರ್ರಿ ಇಲ್ಲಿ, ಬರ್ರಿ Agumbe ghat ನೋಡ್ರಿ ಹೊಕ್ಕರ. ಗಾಡಿ ನೋಡ್ರಿ ಇಲ್ಲಿ.
Staying up when I go out, you gotta know.
ಇಲ್ಲಿ ಕ್ಯಾಂಪ್ ಹಾಕ್ಬೇಕಂತಂದು ಪ್ಲ್ಯಾನ್ ಆಗ ನೋಡಕತ್ತವಿ. ಎಲ್ಲಿ ನಮ್ಗೆ ಜಾಗ ಸರಿತನೇ ಸಿಗಾಕೊಲ್ದು ನೋಡಂತೇಳ್ರಿ. ಟೈಮ್ ಆರೂವರೆ ಆಗೈತಿ. ನಾವು ಎಲ್ಲೇ ಪ್ಲೇಸ್ ನೋಡ್ಕೊಂಬರಕ್ ಹೊಂಟೇವಿ ಮಕ್ಕಣಕ್ಕಂತಂದು. ಟೈಮ್ ಆರೂವರೆ ಆಗೈತೆ. ಇಲ್ಲಿ ಯಾಕನ
ನಿನ್ ಮೆತ್ತಗಾಗತ್ತೆ. ಹಾವು ಗೀವು ಬರಲ್ಲ.
ಬರಲ್ಲ.
ಅದೇನು ಫುಲ್ ಪ್ಯಾಕ್ ಮಾಡಿರ್ತೀವಿ.
ಹ್ಞೂ ಫುಲ್ ಪ್ಯಾಕ್ ಆಗಿರೋದು ಬಿಡು, ನಡೀತೈತಿ. ಹ್ಞೂ ಮಕ್ಕಳಂತ
ಬೈಕ್
ಬೈಕ್ ಎಲ್ಲಿ ಇಡೋದ್ರಿ? ಹೌದು, ಏ ಬೈಕ್ ಡೇಂಜರ್. ಬೈಕ್ ಯಾರ್ದಾರ
ಬೈಕ್ ದಿಲ್ಲಿ ಎಳೆ ಸೇತುವೆ ಮೇಲೆ ಇಟ್ಟು ನಡೆಯಲ್ಲ.
ಬೈಕ್ ಅಲ್ಲಿ ಎಲ್ಲರ ಹೇಳಿಟ್ರಿ ಇಡ್ಬೇಕು, ಇಡೋ ತಗೋರಿ. ಅಲ್ಲಿ ಒಂದು ಮನಿ ಐತಿ ಅಲ್ಲಿ, ಬರ್ರಿ. ಚಲೋ ಐತಿ ಪ್ಲೇಸ್, ಉಸುಗೆಲ್ಲ ಐತಿ, ಹಾಗೇನ್ ಇದು ಬಿದ್ದಾವ, ಇಲ್ಲಿ ಹೊಳಿ ಐತಿ. ಏ ನೋಡಿಲ್ಲ, ಇಲ್ಲೇ ನೀರ್ ಇಲ್ಲಲ್ಲ, ಅದಕ್ಕೆ ಹಂಗ ಕಾಣಿಸಕತೈತಿ ನದಿ ಅದು. ಹಾ ಇವತ್ತು ನಾವು ಕಾಡ್ನ್ಯಾಗ ಕ್ಯಾಂಪ್ ಹಾಕ್ಬೇಕಂತ ಅನ್ಕೊಂಡಿದ್ವಿ, ಅದು ಅಂತ ಇಂತ ಫೈನಲಿ ಸಕ್ಸಸ್ ಆದ. ಕಾಡನ್ ಕಾಡ್ ಐತಿ, ಇಲ್ಲಿ ಏನು ಕಾಣಕ್ಕೊಲ್ದು. ಇದು ಇಲ್ಲಿ ಹಾವಿನ ಹುತ್ತು ಬೆಳ್ದೈತಿ, ಹಾವಿನ ಹುತ್ತಲ್ಲ ಅದು, ಕಟ್ಟಿಗೆ ಮರ ಅದು. ಇಲ್ಲೇನ ಸರ್ಪಗಳ ನಾಡ ಅಂತಾರೆ ಇದನ್ನ, ಎಲ್ಲಾರು ಹೇಳ್ಯಾರ ಸರ್ಪಗಳದು ಅಂತಂದು. ಸರ್ಪಗಳ ಇದ್ರಿ ನಾವೇನ್ ಮಾಡೋಣ ಅದಕ್ಕೆ ಅಂತ ಧೈರ್ಯ ಮಾಡಿ, ಗಟ್ಟಿ ಧೈರ್ಯ ಮಾಡಿ ಬಂದವಿ. ಧೈರ್ಯನಲ್ಲ, ನಾರ್ಮಲ್ ಆಗಿ ಅದ ನಾವು ಹೇಳ್ಬೇಕಂದ್ರೆ ಏನು ಅದೇನು ಧೈರ್ಯ ಅಲ್ಲ. ಚೆನ್ನಾಗೈತಿ ನೋಡ್ರಿ ಇಲ್ಲಿ ಪ್ಲೇಸ್ ಚಲೋ ಸಿಕ್ಕೈತಿ
ಬರ್ರಿ.
ನೋಡ್ರಿ. ಇಲ್ಲಿ ಅಲ್ಲಿ ಏನು ಕಾಣಕ್ಕಾಗಲ್ದು ಕಾಡ್ನ. ಇದು ಎಲ್ಲಿ ನೋಡ್ರಿ ದೊಡ್ಡ ದೊಡ್ಡ ಮರನ ಕಾಣಕತ್ತವ್ರಿ ನೋಡ್ರಿ. ನಮ್ದು ಇವತ್ತು ಪಾಪ ನಮ್ಮ ಶಿವರಾಜ್ ಅವರು ಗಾಡಿ ಹೊಡೆದು ಸುಸ್ತಾಗಿ ಮಕ್ಕಂದ್ರ ರಗ್ಗ ತಂದೇವಿ ನಾವು. ಊಟ ಮಾಡಂಬರ್ರಿ, ಊಟ ಗೀಟ ಮಾಡ್ಬೇಕು ಬರ್ಲಿ. ನೋಡ್ರಿ ಇವತ್ತಿನ ದಿವಸ ಏನಪ್ಪ ಕ್ಯಾಂಪ್ನ್ಯಾಗ ಊಟ ಮಾಡತ್ತೀವಿ. ಊಟ ಮಾಡೋ ಟೈಮ್ ಎಷ್ಟು ಗಂಟೆ? ಎಂಟು ಗಂಟೆ ಆಗೈತಿ. ಸುಸ್ತಾಗ್ಬಿಟ್ಟವು ಎಲ್ಲರಿಗೆ ಪಾಪ ಅಡ್ಡಾಡಿ ಅಡ್ಡಾಡಿ. ನೋಡಿಲ್ಲ ಮಕ ಇನ್ನೂ ಬ್ರೈಟ್ನೆಸ್ ಐತಿ ಇನ್ನು ಮಕದಾಗ, ಎಲ್ಲಾರು ನಗ ಮಕ ಐತಿ.
ಶಿವರಾಜು, ಇವತ್ತಿನ ಟ್ರಿಪ್ ಹೆಂಗಿತ್ತು?
ಇದು ಸಾರು, ಇದು ಸಾರು ಪಲ್ಯ, ಸಾರು ಪಲ್ಯ. ಇದು ಹಪ್ಪಳ, ಹಪ್ಪಳ ನನಗಿಷ್ಟ.
ಯಾಕತ್ತೆ ಒಂದ್ ಅರ್ಧ ತಾಸು ಬಿಟ್ರ ಆಮೇಲೆ ಹತ್ತು ಗಂಟೆ ಮಟ್ಟ ಮಾತಾಡಂದ್ರೆ ಮಾತಾಡ್ತಾನ ನಾ.
ಇದು ಇದೇನು ಫ್ರೈಡ್ ರೈಸ್ ಅಲ್ಲ, ಇದು ಎಗ್ ಎಗ್ ಫ್ರೈಡ್ ರೈಸ್ ಅದು, ಎಗ್ ಫ್ರೈಡ್ ರೈಸ್.
ಹಾಂ ಹಾಂ
ಇದು ಕೋಲ್ಡ್ ವಾಟರ್ ಬಾಟ್ಲಿ.
ಹಾಂ ಈಗ ಒಂದು
ಅಲ್ಲೇ ರವಿ
ಇವು ಚಪಾತಿ.
ನಿಮ್ಗೆ ಇವ್ರು ಕೋಲ್ಡ್ ವಾಟರ್ ಬಿಟ್ಟು,
ನಂಗಾತ ಹತ್ತು ರೌಂಡ್ ಬಿಟ್ಟು ತೋರಿಸ್ತೀನ್ರಲೇ,
ಹತ್ತು ರೌಂಡ್ ಕಮಿಟರ್ ಅಂದ್ರ ಹತ್ತು ರೌಂಡ್
ಹತ್ತು ರೌಂಡ್ ಬಿಟ್ಟು ತೋರಿಸ್ತೀನ್ರಲೇ.
ಈ ಕೋಲ್ಡ್ ವಾಟರ್ ಬಿಟ್ಟ ಆ
ಅನ್ನಂಗಾತ್
ಹಾಂ,
ಕಡೆ ಕಂಪ್ ಆ ಕಡೆ ಹೋದ್ರಿ ನೀವು ಒಂದು ರೈಸ್ ಚಪಾತಿ ಒಂದು ತಗೊಂಡು ಆಮೇಲೆ ಒಂದು ಬಿಟ್ಟ ನಾ ಆಮೇಲೆ ಕಡೆ ಮಾತಾಡೋಣ ಬೇಕಾರೆ ಅಂದ್ರೆ ಸರಿ ಅನ್ಸಲ್ಲ ಅದು.
ಹುಚ್ಚವನು ಫಸ್ಟ್ ಹುಚ್ಚವನು.
ಬೇಕಾದ್ರೆ ವಿಡಿಯೋ ಮಾಡಿಕೆ ಪೋಸ್ಟ್ ಅದು
ಇಲ್ಲ ಇದು ಚಪಾತಿ ಹಾಕ್ತಾನೆ ಅಂದಿದ್ದಿಲ್ಲ ಇಲ್ಲದವು.
ಏ ಅದಾವಲೇ ಇಲ್ಲ ಕಟ್ಯಾನ
ಏ ಹೌದಲ್ಲ, ಚಪಾತಿ. ಇದೇನಿದೆ
ಪಲ್ಯ ಅನ್ನ.
ರೈತ.
ಚಪಾತಿ? ಏನಿದೆ? ಉಪ್ಪಿನಕಾಯಿ ಏನಿದೆ?
ಹಾಂ, ಇದು ವಿಡಿಯೋ ಮಾಡ್ಕ್ಯಾರ ಈಗ ನೀನು?
ಏನೋ ಮಾಡ್ಯಾನಪ್ಪ ಅವ,
ಹಾಂ,
ಆಯ್ತು.
ಕಟ್ಟಾರ ಮಾಡು, ವಿಡಿಯೋ ಮಾಡು, ಚಂದಾಗ ಮಾಡೋದಾದ್ರ ಮಾಡಿ.
ಏನೋ ಪಲ್ಯ ಕಟ್ಟ್ಯಾನ ಅದ್ರ ಜೊತೆಗೆ, ಮಸ್ತ್ ಐತದ. ಘಮ ಘಮ ವಾಸನೆ ಬರೋದು ಬಸವ.
ಇದೊಂದು ಜಳ ಆಗತ್ತೆ ಬಿಡಿದ್ರಾಗ.
ಹೇಳಾಕತ್ತಿ ನೀ ತಂಡೆ ಆಕತಿ ಅಂತ ಬಿಡ್ರಿ ಏನು?
ಜಳಾಕತಿ.
ಬೇಕಾರೆ ನೋಡ್ಬೇಕಾರೆ ನೀವು. ನಾನು ಬೆಚ್ಚಗಿರ್ತೈತಿ ಫುಲ್.
ಬೆಚ್ಚಗಿರ್ತೈತಿ. ಹಚ್ಕೊಡ್ರ ಮರೆ.
ಲೇಟ್ ಇಲ್ಲ, ಸುಧಾರಿಸ್ಬೇಕಷ್ಟೆ. ಐಟಮ್ ಬರ್ಬರಿ ಅದಾವ, ಉಳಿತಾವ ಇವು. ನೋಡ್ರಿ, ಇನ್ನ ಚಪಾತಿ ಬಿಸಿ ಬಿಸಿ ಅದಾವು, ಸುಡಾಕತ್ತಾವು. ಲೇಟ್ ಇಲ್ಲ, ಸುಧಾರ್ಸ್ಬೇಕು, ಏನಾಗಲ್ಲ. ಹೋದ್ ಬಂದಲ್ಲೇ ಅದ ಬೇಕು ಇದ ಬೇಕು ಅಂತಂದ್ರೆ ಅಷ್ಟು ಇದು ಇಲ್ಲ ಅದು. ತೀರಾ ನಾವು ಏನು ಅಷ್ಟೇನು ಇದು ನೀಟ್ನೆಸ್. ಸರಿ, ನಾವು ಈಗ ಊಟ ಮಾಡಿ ಆರಾಮ ರೆಸ್ಟ್ ತಗೊಂತೀವಿ. ಮುಂಜಾನೆ ಸಿಗೋಣ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಸಖತ್ತಾಗಿರುತ್ತೆ ನೋಡಿ, ಎಂಜಾಯ್ ಮಾಡಿರಿ.